ಇವತ್ತು ನಾವು ಮಾವು ಮೇಳದಲ್ಲಿ ಒಂದು ಪ್ರದರ್ಶನ ಕೂಡ ಒಂದು ಸಣ್ಣ ಎಕ್ಸಿಬಿಷನ್ ಟೈಪ್ ಅಲ್ಲಿ ಇಟ್ಟಿದ್ದೀವಿ ನಮ್ಮ ಜಿಲ್ಲೆನಲ್ಲಿನೇ ಒಂದು ತುಂಬಾ ಒಂದು ಪ್ಯಾಷನ್ ಆಗಿ ತಗೊಂಡು ಮಾವು ಬೆಳೆಗಳನ್ನು ಬೆಳೆಯುವ ಶ್ರೀ ಗಾಂವ್ಕರ್ ಅವರು ಕೂಡ ಇಲ್ಲಿ ನಮ್ಮ ಜೊತೆಗೆ ಬಂದಿದ್ದರು ಅವರು ಒಂದು ನೂರು ವೆರೈಟಿಯನ್ನು ಬೆಳೆದಿದ್ದಾರೆ ಅವರ ಒಂದು ಹೊಲದಲ್ಲಿನೇ ಬೆಳೆದಿದ್ದಾರೆ ಸೊ ಅದನ್ನು ಇವತ್ತು ಪ್ರದರ್ಶನ ಮಾಡಿದೀವಿ ಅದರಲ್ಲಿ ಸುವರ್ಣ ರೇಖಾ ಮಿಯಾ ಜಾಕಿ ಮುಂತಾದ ತುಂಬಾ ಹೈ ಕ್ವಾಲಿಟಿ ಹಾಗೂ ಹೈ ಪ್ರೈಸ್ ಇರುವ ವೆರೈಟೀಸ್ಗಳನ್ನು ಅವರು ಬೆಳೆದಿದ್ದಾರೆ ಅದಕ್ಕೆ ಕೂಡ ಮಾರ್ಕೆಟಲ್ಲಿ ಅವರ ಹತ್ರ ಸಂವಾದ ಮಾಡುವಾಗ ಮಾರ್ಕೆಟಲ್ಲಿ ತುಂಬ ಡಿಮ್ಯಾಂಡ್ ಇರುವುದಾಗಿನೂ ಹೇಳ್ತಾ ಇದ್ದಾರೆ ಸೊ ಆ ಕುರಿತು ಎಲ್ಲ ರೈತರಿಗೆ ಕೂಡ ಮಾವು ಬೆಳೆಗಾರರಿಗೆ ಒಂದು ಇದರ ಬಗ್ಗೆನೇ ಒಂದು ಮಾಹಿತಿಯನ್ನು ನೀಡೋದಕ್ಕೆ ಆದಷ್ಟು ಶೀಘ್ರದಲ್ಲಿ ಅವರ ಒಂದು ಜಾಗಕ್ಕೆ ನಾವು ಕೂಡ ಭೇಟಿ ಕೊಟ್ಟು ಆಸಕ್ತಿ ಇರುವ ರೈತರಿಗೆ ಅಲ್ಲಿ ಕರ್ಕೊಂಡೋಗಿ ಅವರಿಗೆ ಕೂಡ ಈ ತಿಳುವಳಿಕೆ ಮಾಡುವಂಥದಕ್ಕೆ ಕೂಡ ಒಂದು ತೋಟಗಾರಿಕೆ ಇಲಾಖೆಯಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಅದರಿಂದ ಎಲ್ಲರಿಗೆ ಕೂಡ ಅನುಕೂಲ ಆಗಲಿ ಮುಂದಕ್ಕೆ ಸುಮಾರು ವೆರೈಟೀಸನ್ನು ಬೆಳೆಯಲಿ ಅಂತ ಅವ್ರು ಮಾತಾಡುವಾಗ ಒಂದು ಹೇಳಿದ್ರು ಧಾರವಾಡ ಜಿಲ್ಲೆಯ ಒಂದು ಹವಾಮಾನದ ಒಂದು ಒಂದು ಸ್ಪೆಷಾಲಿಟಿ ಏನಿದೆ ಅಂದರೆ ಯಾವ ವೆರೈಟಿ ಇದ್ರೂ ಕೂಡ ಇಲ್ಲಿ ಬೆಳೀತಾ ಇದೆ ಯಾವುದೇ ಅಡೆತಡೆ ಇಲ್ಲದೆ ಅಂತ ಹೇಳ್ತಾ ಇದ್ದಾರೆ ಅದನ್ನು ನಾವು ಇಲಾಖೆ ವತಿಯಿಂದ ಕೂಡ ಅದನ್ನು ಆಲೋಚನೆ ಮಾಡೋಕ್ಕೆ ಹೇಳಿದ್ದೀವಿ ಹಾಗಾಗಿ ಯಾವುದು ನಮ್ಮ ಸಿಟಿಗೆ ನಮ್ಮ ಒಂದು ವೆದರ್ ಕಂಡೀಷನ್ಗೆ ಯಾವುದು ಸೂಟಬಲ್ ವೆರೈಟೀಸ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ ಅವರಿಗೆ ನಾವು ಹೇಳುವ ಮುಖಾಂತರ ಇನ್ನೂ ಕೂಡ ರೈತರಿಗೆ ಒಂದು ಬೆಳೆ ಸಿಗುವುದಕ್ಕೆ ಅವಕಾಶ ಇರ್ತದೆ ಅಂದ್ರೆ ಸಿ ಡಿಮ್ಯಾಂಡ್ ಅಂಡ್ ಸಪ್ಲೈನೇ ಈಗ ನಮ್ಮ ಜಿಲ್ಲೆನಲ್ಲಿ ನಾವು ನೋಡಿದೀವಿ ಅಂದ್ರೆ ಒಂದು ನಮ್ಗೆ ಅಷ್ಟೊಂದು ಕಡೆ ನಮ್ಗೆ ಸಿಗ್ತಾ ಇಲ್ಲ ಈ ಒಂದು ರೈತರ ಒಂದು ಹೊಲದಲ್ಲಿ ಮಾತ್ರ ಸಿಗ್ತಾ ಇದೆ ಈಗ ಜಾಸ್ತಿ ಅದನ್ನು ಅದನ್ನು ಬೆಳೆದಾಗ ಇನ್ನು ಕಡಿಮೆ ರೇಟ್ ಅಲ್ಲಿ ನಮಗೆ ಸಿಗ್ಬಹುದು ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ ಅದು ಯಾರು ಕೂಡ ಈ ಒಂದು ಪ್ರೊಪಗೇಟ್ ಮಾಡುವ ಅದನ್ನು ಸೀಡ್ ಮೆಟೀರಿಯಲ್ ಕೂಡ ಅವರಿಗೆ ಸಿಗ್ಬೇಕಾಗ್ತದೆ ಸೊ ಹಾಗಾಗಿ ತೋಟಗಾರಿಕೆ ಇಲಾಖೆಯವರು ಇದು ಎಲ್ಲಿ ಸಿಗ್ತದೆ ಎಂಬುದನ್ನು ರೈತರಿಗೆ ಮಾಹಿತಿ ಕೊಡುವ ಮುಖಾಂತರ ಹಾಗೂ ಅದರದು ಅವ್ರು ಹೇಳಿದರು ನೂರ ಐವತ್ತು ದಿವಸ ಅದನ್ನು ಹಣ್ಣು ಮಾಡೋದಕ್ಕೇನೆ ವೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು ಸೊ ಅಷ್ಟೊಂದು ಟೈಮ್ ಡಿಲೇ ಕೂಡ ಇರ್ತದೆ ಸೊ ಅದೆಲ್ಲನೂ ಕೂಡ ನಾವು ಮಾಡಿದಾಗ ಅವ್ರಿಗೆ ಬೆಳೆ ಸಿಗ್ತದೆ ಅದರಲ್ಲಿ ಪ್ರೋಟೀನ್ ಅಂಶಗಳ ಕುರಿತು ನನಗೆ ಸದ್ಯಕ್ಕೆ ಅದರ ಬಗ್ಗೆನ ಮಾಹಿತಿ ಇಲ್ಲ ಅದನ್ನ ತಿಳ್ಕೊಂಡು ನಿಮಗೆ ಹೇಳ್ತೀವಿ ಬಟ್ ಆದಾಗ್ಯೂ ಈಗ ಅದು ನೋಡೋದಕ್ಕೆ ಕೂಡ ಸೇಬ್ ಥರ ಆ್ಯಪಲ್ ಟೈಪಲ್ಲಿ ಇದೆ ಕಲರ್ ಡಿಫ್ರೆಂಟ್ ಇದೆ ಫ್ಲೇವರ್ ಡಿಫ್ರೆಂಟ್ ಇದೆ ಹಾಗೂ ಅದರದು ಕಡಿಮೆ ಅವೈಲಬಿಲಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನಮಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಇದೆ ಹಾ ಒಂದು ತಿಂಗಳವರೆಗೆ ಅದನ್ನು ಇಟ್ಕೊಳ್ಬಹುದು ಅಂತ ಅಂದ್ರೆ ಇದೆ ಅವರಿಗೆ ಇಪ್ಪತ್ತೈದು ಹಣ್ಣು ಮಾತ್ರ ಈ ವರ್ಷ ಸಿಕ್ಕಿದೆ ಅಂತ ಶ್ರೀ ಗ್ರಾಮ್ಕೋರ್ ಅವರು ಹೇಳಿದ್ರು ಸೊ ಇಪ್ಪತ್ತೈದು ಹಣ್ಣಿಗೆ ಕೂಡ ಆನ್ಲೈನ್ ಅಲ್ಲಿ ಕೂಡ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಸಿಟೀಸ್ ಎಲ್ಲ ಅವ್ರಿಗೆ ಆರ್ಡರ್ ಬಂದಿದೆ ಅಂತ ಹೇಳ್ತಾರೆ ನಮ್ಮ ಲೋಕಲ್ ಅಲ್ಲಿ ಕೆಲವೊಂದು ಜನ ತಗೊಂಡೋಗ್ತಾರೆ ಅಂತ ಬಟ್ ನಾವು ನೋಡಿದಾಗ ಒಂದು ಹಣ್ಣು ಹತ್ತು ಸಾವಿರ ಅಂದ್ರೆ ನಮ್ಗೆ ಒಂದು ತುಂಬಾ ಹೈ ಕಾಸ್ಟ್ಲಿ ಆಗಿನೇ ಕಾಣ್ತದೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ತಗೊಳಕ್ಕೆ ಆಗೋದಿಲ್ಲ ಅದಕ್ಕೆ ನಾವು ಜಾಸ್ತಿ ಇದನ್ನು ಅವೈಲಬಿಲಿಟಿ ಜಾಸ್ತಿ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ರೇಟ್ ಕಡಿಮೆ ಆಗಬಹುದು ಅಂತ ಮೇಜಕ್ಕೆ ವಿಶೇಷ ಅಂದ್ರೆ ಮೇನ್ ಇದು ಒರಿಜಿನಲ್ ಜಪನೀಸ್ ರೀ ಜಪನೀಸ್ ಆಗ ಮೇಜಕ್ಕೆ ಅಂತ ಅಲ್ಲಿ ಬೆಳೀತಾರ ಅಲ್ಲಿ ಊರ ಮೇಜಕ್ಕೆ ಅಂತ ಒಬ್ಬರು ರೈತ ಅದನ್ನ ಹೆಸರು ಅದು ಅಲ್ಲಿ ಕ್ವಾಲಿಟಿ ಅಲ್ಲಿ ಬೆಳೀತಾ ನಾವು ಅದ್ರೊಳಗ ಸ್ವೀಟ್ನೆಸ್ ಬಹಳ ಐತಿ ನಮ್ಮ ಧಾರವಾಡ ಆಪೋಸ್ ಇದ್ರಕ್ಕಿಂತ ಸ್ವೀಟ್ ಹೆಚ್ಚಿಗೆ ಐತಿ ಹೆಲ್ತಿಗೆ ಬೆನಿಫಿಟ್ ಬಹಳ ಐತೆ ಇದು ಅಲ್ಲಿಂದ ಒರಿಜಿನಲ್ ಗಿಡ ತರೋದ್ರಿಂದ ಇಲ್ಲಿ ಬೆಳೆಸಿದ್ರಿಂದ ಆ ಟೈಪ್ ಅದು ಡಿಮಾಂಡ್ ಭಾಳ ಐತೆ ಅದಕ್ಕೆ ಈ ಸರ್ತೇನೆ ಫಸ್ಟ್ ಟೈಮ್ ಇದು ಇಪ್ಪತ್ತೈದು ಬಿಟ್ಟೈತಿ ಇಲ್ಲಿಗೆ ಮೂರು ನಾಲ್ಕು ಬಿಡ್ತಿತ್ತು ಅದು ಇಷ್ಟು ವರ್ಷ ಈ ವರ್ಷ ಎಲ್ಲ ಹೋದ ವರ್ಷದಿಂದ ಎಲ್ಲ ಇದಾಗಿದ್ದರಿಂದ ಈ ವರ್ಷ ಇಪ್ಪತ್ತೈದು ಬಿಟ್ಟೈತೆ ರೀ ಅದ್ರಾಗಿ ಒಂದು ಇಲ್ಲಿ ತಂದೆ ಈಗ ಅದ ಅದರದ್ದು ವಿಶೇಷ ಅಂದರೆ ಅದು ಬೆಲೀಲಿಕ್ಕೆ ಭಾಳ ಜ್ಯೂಸ್ ತಗೋತದೆ ಒಂದು ದೀಡ್ನೂರು ದಿವ್ಸಾರು ಬೇಕು ರೀ ಅದಕ್ಕೆ ಒಂದು ಹಣ್ಣು ಇದಾಗ ಆಮೇಲೆ ಹಣ್ಣು ಆಗ್ಬೇಕಾದ್ರೆ ಹದಿನೈದು ದಿವ್ಸ ಬೇಕ್ರಿ ಒಂದು ತೆಗೆದ್ಮೇಲೆ ನ್ಯಾಚುರಲ್ ಹಣ್ಣು ಒಂದು ವಿ ಮಟ್ಟನ ಹಂಗೆ ಉಳಿದ್ರು ಅದು ಕಲರು ಅದು ಕಟ್ ಮಾಡಿದಾರ ಟೇಸ್ಟು ವಾಸನೆ ಎಕ್ದೋ ಸ್ಪೆಷಲ್ ಇರ್ತದೆ ತಗೊಂಡೋಗಿ ಅದು ನಾವು ಯಾರ್ಯಾರ ಆನ್ಲೈನ್ ಇವರೆಲ್ಲ ನಮ್ಮ ಪ್ರವೀಣ್ ಗಾಂವ್ಕರ್ ಅದನ್ನು ಆನ್ಲೈನ್ದಾಗ ಇದ್ರು ಆ ಪೂನಾ ಬಾಂಬೆದಾಗೆಲ್ಲ ಇದು ಮಾಡಿರ್ತಾರೆ ಅಲ್ಲಿ ಆನ್ಲೈನ್ದಾಗ ಕಳಿಸ್ತಾರೆ ಆನ್ಲೈನ್ಗೆ ಯಾರು ಬೇಕು ಅನ್ನೋದು ಈಗ ಧಾರವಾಡದಿಂದ ಒಂದು ಬುಕ್ ಆಗಿದೆ ಈಗ ಇನ್ನು ಸ್ಟಾರ್ಟ್ ಇನ್ನೂ ಸ್ಟಾರ್ಟ್ ಹೆಲ್ತ್ ಬೆಳಪಿಟ್ ಅಂದ್ರೆ ಹೆಲ್ತ್ ಬೆಳಪಿಟ್ ಅಂದ್ರೆ ಅದಕ್ಕೆ ಮೇನ್ ಅಂದ್ರೆ ಕಣ್ಣಿಗೆ ನಮ್ಮ ಇದಕ್ಕೆ ಲಿವರಿಗೆ ಇದಕ್ಕೆ ಅದ್ರ ಟೆಸ್ಟ್ ಇದು ಅಂತ ಹೇಳಿ ಅದರ ಸ್ಪೆಷಲ್ ಇದು ಟೆಸ್ಟಿಂಗ್ ಆಗಿದೆ ಜಪಾನಿಗೆಲ್ಲಾನು ಅದರಿಂದ ಅದಕ್ಕೆ ಅಷ್ಟೇ ಡಿಮಾಂಡ್ ಆಯ್ತದ ಮೂರ್ಡು ಎರಡು ಸಾವಿರದ ಹನ್ನೆರಡು ರಂಗ್ ನಾ ತಂದಿದ್ದ ರತ್ನಗಿರಿ ಹೋದಾಗ ಒಂದು ವರ್ಷ ಮೊದ್ಲೇ ಅವ್ರಿಗೆ ಒಂದು ಹತ್ತು ಗಿಡ ಬೇಕಂತೇಳಿ ಇವು ಎರಡು ಆಮೇಲೆ ಇಸ್ರೇಲಿದ್ದು ಎರಡು ಆಮೇಲೆ ಥೈಲ್ಯಾಂಡದ್ದು ಆಮೇಲೆ ಅಮೇರಿಕನ್ ಎರಡು ಒಟ್ಟೆ ಒಂದು ಹತ್ತು ಗಿಡ ಬೇರೆ ಬೇರೆ ಇದಾವೆ ನಾವು ಈಗ ನಾವು ಒಂದು ಹಣ್ಣಿಗೆ ಹತ್ತು ಸಾವಿರ ರೂಪಾಯಿ ಹೇಳಿದ್ರಿ ಹತ್ತು ಸಾವಿರ ರೂಪಾಯಿ ಒಂದು ತಗೋತಾರೆ ಸೇಲಾಕ್ತ ಸೇಲಾಕ ಸೇಲಾಕ್ರೆ ಆಮೇಲೆ ಭಾಳ ಮಂದಿ ರಿಲೇಷನ್ಗೆ ಹೆಂಗ್ರ ಈಗ ತಾವು ಬರೆಯವ್ರೆ ಎಲ್ಲರೂ ಇರ್ತಾರೆ ಒಂದು ಟೇಸ್ಟ್ ಮಾಡ್ಬೇಕಂದ್ರೆ ಒಂದು ಹಣ್ಣು ಆದ್ಮೇಲೆ ಒಂದು ನಾಲ್ಕೈದು ಮಂದಿ ಕೂಡ ಒಂದೊಂದು ಟೇಸ್ಟ್ ಮಾಡಕ್ ಇದು ಮಾಡ್ಕೊಡ್ತಾರೆ ಆ ಟೈಪ್ನು ಮಾಡ್ತೇವೆ ಎಲ್ಲ ರಿಲೇಷನ್ ಭಾಳ ಮಂದಿ ಇರೋದ್ರಿಂದ ಇದು ನಮ್ಮ ಧಾರವಾಡ ಕಲ್ಕೇರಿ ಧಾರವಾಡ ಗ್ರಾಮಕ್ಕೆ ಕಲ್ಕೇರಿಯಾಗಿ ಬೆಳೆದಾರೆ ಇದನ್ನು ಧಾರವಾಡದಿಂದ ಹದಿನೇಳು ಕಿಲೋಮೀಟರ್ ಕಲಕೇರಿ ತೋಟ ಅದ್ರೊಳಗೆ ಅಲ್ಫಾನ್ಸ್ ಐತ್ರಿ ಏಳು ಫಾರ್ಸ ಒಂದು ಏಳು ಸಾವಿರ ಗಿಡ ಇದ್ದಾವೆ ನನ್ನ ಹೆಸರು ಪ್ರಮೋದಕ್ಕೆ ಆರಂಭ ಮಾಡ್ತಾರೆ ಆಮ್ಯಾಗ ನಾವು ಎಕ್ಸ್ಪೋರ್ಟು ಮಾಡ್ತೇವೆ ಪೂನಾ ಬಾಂಬೆ ಯು ಎಸ್ ಎ ಮನೆ ಎರಡುವರೆ ಟನ್ ಯು ಎಸ್ ಎ ಕಳ್ಸಿದ್ದೀವಿ ಸಿಂಗಾಪುರ್ ಕಳಿಸಿದ್ದೀವಿ ಎಲ್ಲ ಬಳಗದಿಂದ ಆಮ್ಯಾಗ ನಾವು ರೆಗ್ಯುಲರ್ ಆಗಿ ಹೋದ ತಿಂಗಳು ಇಪ್ಪತ್ತನೇ ತಾರೀಕಿಂದ ಮುಂದೆ ಈ ತಿಂಗಳು ಹೆಣ್ಣು ಮಠನು ಗಾಂಧಿ ಶಾಂತಿ ನಮ್ಮ ಜರ್ ಆರ್ ಟಿ ಸ್ಕ್ವೇರ್ ಪೆಟ್ರೋಲ್ ಪಂಪು ನಮ್ಮೆಲ್ಲಾನು ಕಂಟಿನ್ಯೂ ರಿಟೇಲ್ ಸೇಲ್ ಇರ್ತದೆ ಆಲ್ಫಾನ್ಸು ಹೀಗಾಗಿ ಡಿಮಾಂಡ್ ಓತು ಧಾರವಾಡ ಆಪೋಸ್ ಹೆಂಗೆ ಐತೆ ರೀ ಸ್ಪೆಷಲ್ ಐತೆ ರತ್ನಗಿರಿನೂ ಚಲೋನು ಈ ಧಾರವಾಡದೂ ಚಲೋ ಈ ಕ್ಲೈಮೇಟಿಗೆ ನಂಬರ್ ಒನ್ ಕ್ಲೈಮೇಟಿಗೆ ಬರ್ತದೆ